ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನಾವು ಬೆಳಗ್ಗೆನೇ ನಮ್ಮ ಊರ ಕಡೆ ಹೋಗ್ತಿದ್ವಿ ನೋಡಿ. ಒಂದು ಫಂಕ್ಷನ್ ಇತ್ತು, ಹಂಗಾಗಿ ನಾವು ನಮ್ಮ ಊರ ಕಡೆ ಹೋಗ್ತಿದ್ವಿ. ಬೆಳಗ್ಗೆನೇ ಹೋಗಬೇಕಾಯ್ತು. 6 ಗಂಟೆಗೆಲ್ಲ ನಾವು ಹೊರಟ್ಬಿಟ್ಟಿದ್ವಿ ನೋಡಿ. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗೇ ಇತ್ತು. ಹಾಗೆ ದಾರೀಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಊರ ಕಡೆ ಹೋದ್ವಿ. ನಮ್ಗೆ ಒಂದು 15 ಕಿಲೋಮೀಟ್ರೆಲ್ಲ ಇದೆ, ಹೋಗಿ ತಲುಪಿಬಿಡ್ತೀವಿ. ಹೋದ್ಮೇಲೆ ಸನಿ ಕೂಡ ಮಲ್ಕೊಂಡಿದ್ದ. ಹಾಗೆ ಅತ್ತೆ ತರಕಾರಿ ಎಲ್ಲ ಹೆರ್ಚಿಟ್ಟಿದ್ರಲ್ವ, ಉಪ್ಪಿಟ್ಟಾದರೂ ಮಾಡಿಬಿಡೋಣ ಅಂತ ಮಾಡ್ತಿದ್ದೀನಿ ನೋಡಿ. ಹಾಗೆ ಇಲ್ಲೊಂದು ಫಂಕ್ಷನ್ ಇತ್ತು, ಹಂಗಾಗಿ ಬಂದಿದ್ವಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸನಿ ಕೂಡ ಬೇಗನೆ ಬಂದ್ವಲ್ಲ, ಹಂಗಾಗಿ ತಣ್ಣಗೆ ಗಾಳಿಗೆ ಮಲ್ಕೊಂಡ್ಬಿಟ್ಟಿದ್ದ ಅವನು ಕೂಡ. ಹಾಗೆ ಸ್ವಲ್ಪ ಹೊತ್ತು ಟೈಮ್ ಇತ್ತಲ್ವ, ಹಂಗಾಗಿ ಇಲ್ಲೇ ಟಿಫಿನ್ ಮಾಡ್ಕೊಂಡು ಹೊರಟ್ಬಿಡೋಣ ಅಂತೇಳಿ ಉಪ್ಪಿಟ್ಟು ಮಾಡ್ಕೊತಿದ್ದೀವಿ ನೋಡಿ. ಉಪ್ಪಿಟ್ಟು ಏನು ಸ್ಪೆಷಲ್ ಏನಿಲ್ಲ, ಸ್ವಲ್ಪ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪಿಟ್ಟು ಮಾಡ್ತಿದ್ದೀನಿ ನೋಡಿ ಅಷ್ಟೇ. ಹಾಗೆ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಒಂದು ಕಾರ್ಯಕ್ರಮ ಇತ್ತಂತ ಹೇಳಿದ್ನಲ್ವ, ಅಲ್ಲಿ ಹೊರಟ್ವಿ. ಆದರೆ ನನಗೆ vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಈವ್ನಿಂಗ್ vlog ಆಗಿರುತ್ತೆ. ನಾವು ಈವ್ನಿಂಗ್ ರಿಟರ್ನ್ ಆದ್ವಿ ನಮ್ಮ ಮನೆ ಕಡೆ. ಹಾಗಾಗಿ ಮನೆಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ನೋಡಿ. ನಾನು ನಿನ್ನೆ ಎಲ್ಲ ಊರಲ್ಲೇ ಇದ್ನಲ್ವ, ಹಾಗಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಿದ್ದೀನಿ ನೋಡಿ. ಹಾಗೆ ಹಾಲ್ಗಾದ್ರೂ ಇಟ್ಬಿಡೋಣ ಅಂತೇಳಿ ಟೀಗೂ ಕೂಡ ಇಟ್ಟಿದ್ದೀನಿ. ಹಾಗೆ ಟೀ ಕೂಡ ಮಾಡಿಕೊಂಡು ಕುಡಿದು ನೆಕ್ಸ್ಟ್ ರಾತ್ರಿಗೆ ಅಡುಗೆ ಮಾಡೋಣ ಅಂತ ಮಾಡ್ತಿದ್ದೀನಿ ನೋಡಿ. ಟೊಮೊಟೊ ಬಾತ್ ಮಾಡಿದ್ರಾಯಿತು. ಚಿತ್ರಾನ್ನದಲ್ಲಿ ಟೊಮೊಟೊ ಬಾತ್ ಇನ್ಸ್ಟೆಂಟಾಗಿ ಟೊಮೊಟೊ ಬಾತ್ ಮಾಡೋಣ ಅಂತೇಳಿ ಸ್ವಲ್ಪ ಟೊಮೊಟೊ ಜಾಸ್ತಿ ತೊಗೊಂಡಿದ್ದೀನಿ, ಈರುಳ್ಳಿ ಕಮ್ಮಿ ತೊಗೊಂಡು ಹೆಚ್ಕೊತಿದ್ದೀನಿ ನೋಡಿ. ಹಾಗೆ ನಾನು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಿನ್ನೆ ವಿಡಿಯೋ ಇವತ್ತಿಡೇ ಒಟ್ಟಿಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಹಾಗೆ ನಾನಿಲ್ಲಿ ಟೊಮೊಟೊ ಬಾತ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ನಲ್ವ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಬನ್ನಿ ಹೇಗೆಲ್ಲ ಮಾಡ್ತಿದ್ದೀನಿ ನಾನು ಅಂತ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಟೊಮೊಟೊ ಹಾಕ್ಕೋಬೇಕು. ನಾನು ಇಲ್ಲಿ ಟೊಮೊಟೊ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಕೂಡ ಇನ್ನೂ ಎರಡು ಜಾಸ್ತಿ ತೊಗೋಬೋದು, ಎರಡು ಕಮ್ಮಿ ತೊಗೋಬೋದು. ಬಟ್ ಟೊಮೊಟೊ ಬಾತ್ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೊಮೊಟೊ ತೊಗೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕ್ಕೊತಿಲ್ಲ, ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಹಾಗೆ ಅರಿಶಿನ ಕೂಡ ಹಾಕ್ಕೊತಿದ್ದೀನಿ. ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಲ್ರೆಡಿ ರೈಸ್ ಮಾಡಿಟ್ಟು ಆರ್ಸೋಕೆ ಬಿಟ್ಟಿರ್ಬೇಕು ಅದನ್ನು. ನಾನಿಲ್ಲಿ ಸ್ವಲ್ಪ ಅರ್ಜೆಂಟಲ್ಲಿ ಬಿಸಿದೆ ಮಿಕ್ಸ್ ಮಾಡ್ಕೊತಿದ್ದೀನಿ, ನೀವು ಕೂಡ ಹಾಗೆ ಮಾಡಬೇಡಿ. ನೋಡಿ, ಇಲ್ಲಿ ಕೊನೆಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you for watching. Love you all.